ಕನ್ನಡದ ಜನಪ್ರಿಯ ನಟ, ಜನಸಾಮಾನ್ಯರ ಹೃದಯ ಗೆದ್ದ ಪುನೀತ್ ರಾಜ್‌ಕುಮಾರ್ ಕೇವಲ ನಟನಲ್ಲ, ಅಭಿಮಾನಿಗಳ appu. ಸಂಗೀತ, ನಟನೆಯ ಜೊತೆ ಸಮಾಜ ಸೇವೆಯಲ್ಲೂ ಅಚ್ಚಳಿಯದ ಗುರುತು ಮೂಡಿಸಿದವರು ನಮ್ಮ ಪವರ್ ಸ್ಟಾರ್ Puneeth Rajkumar. Appu. ವರ್ಷ ಎರಡು ಸಾವಿರ ಎರಡು. ಬಜೆಟ್ ಐವತ್ತು ಲಕ್ಷ. ಸಂಗ್ರಹಣೆ ಎರಡು ಕೋಟಿ. ಬ್ಲಾಕ್ಬಸ್ಟರ್. ಅಭಿ. ವರ್ಷ ಎರಡು ಸಾವಿರ ಮೂರು. ಬಜೆಟ್ ಮೂರು ಕೋಟಿ. ಸಂಗ್ರಹಣೆ ಹದಿನಾರು ಕೋಟಿ. ಹಿಟ್. ವೀರ ಕನ್ನಡಿಗ. ವರ್ಷ ಎರಡು ಸಾವಿರ ನಾಲ್ಕು. ಬಜೆಟ್ ನಾಲ್ಕು ಕೋಟಿ. ಸಂಗ್ರಹಣೆ ಹತ್ತು ಕೋಟಿ. ಹಿಟ್. ಮೌರ್ಯ. ವರ್ಷ ಎರಡು ಸಾವಿರ ನಾಲ್ಕು. ಬಜೆಟ್ ಏಳು ಕೋಟಿ. ಸಂಗ್ರಹಣೆ ಹದಿನಾಲ್ಕು ಕೋಟಿ. ಹಿಟ್. ಆಕಾಶ್. ವರ್ಷ ಎರಡು ಸಾವಿರ ಐದು. ಬಜೆಟ್ ಹನ್ನೊಂದು ಕೋಟಿ. ಸಂಗ್ರಹಣೆ ಮೂವತ್ತೈದು ಕೋಟಿ. Super hit. ನಮ್ಮ ಬಸವ. ವರ್ಷ ಎರಡು ಸಾವಿರ ಐದು. ಬಜೆಟ್ ಹದಿನಾಲ್ಕು ಕೋಟಿ. ಸಂಗ್ರಹಣೆ ಇಪ್ಪತ್ತೊಂದು ಕೋಟಿ. ಹಿಟ್. ಅಜಯ್. ವರ್ಷ ಎರಡು ಸಾವಿರ ಆರು. ಬಜೆಟ್ ಹತ್ತು ಕೋಟಿ. ಸಂಗ್ರಹಣೆ ಹದಿನೆಂಟು ಕೋಟಿ. ಹಿಟ್. ಅರಸು. ವರ್ಷ ಎರಡು ಸಾವಿರ ಆರು. ಬಜೆಟ್ ಹತ್ತು ಕೋಟಿ. ಸಂಗ್ರಹಣೆ ಹದಿನೆಂಟು ಕೋಟಿ. ಹಿಟ್. ಮಿಲನ. ವರ್ಷ ಎರಡು ಸಾವಿರ ಏಳು. ಬಜೆಟ್ ಎಂಟು ಕೋಟಿ. ಸಂಗ್ರಹಣೆ ಮೂವತ್ತು ಕೋಟಿ. ಬ್ಲಾಕ್ಬಸ್ಟರ್. ಬಿಂದಾಸ್. ವರ್ಷ ಎರಡು ಸಾವಿರ ಎಂಟು. ಬಜೆಟ್ ಹದಿನೈದು ಕೋಟಿ. ಸಂಗ್ರಹಣೆ ಇಪ್ಪತ್ತು ಕೋಟಿ. ಹಿಟ್. ವಂಶಿ. ವರ್ಷ ಎರಡು ಸಾವಿರ ಎಂಟು. ಬಜೆಟ್ ನಾಲ್ಕು ಕೋಟಿ. ಸಂಗ್ರಹಣೆ ಹನ್ನೆರಡು ಕೋಟಿ. ಹಿಟ್. ರಾಜ್ the showman. ವರ್ಷ ಎರಡು ಸಾವಿರ ಒಂಬತ್ತು. ಬಜೆಟ್ ಹತ್ತು ಕೋಟಿ. ಸಂಗ್ರಹಣೆ ಇಪ್ಪತ್ತೈದು ಕೋಟಿ. ಹಿಟ್. ರಾಮ್. ವರ್ಷ ಎರಡು ಸಾವಿರ ಒಂಬತ್ತು. ಬಜೆಟ್ ಹದಿನೈದು ಕೋಟಿ. ಸಂಗ್ರಹಣೆ ಇಪ್ಪತ್ತೈದು ಕೋಟಿ. ಹಿಟ್. ಪೃಥ್ವಿ. ವರ್ಷ ಎರಡು ಸಾವಿರ ಹತ್ತು. ಬಜೆಟ್ ಹತ್ತು ಕೋಟಿ. ಸಂಗ್ರಹಣೆ ಹನ್ನೆರಡು ಕೋಟಿ. ಹಿಟ್.
ಜಾಕಿ ವರ್ಷ ಎರಡು ಸಾವಿರ ಹತ್ತು. ಬಜೆಟ್ ಎಂಟು ಕೋಟಿ. ಸಂಗ್ರಹಣೆ ಮೂವತ್ತು ಕೋಟಿ. ಬ್ಲಾಕ್ಬಸ್ಟರ್. ಹುಡುಗರು ವರ್ಷ ಎರಡು ಸಾವಿರ ಹನ್ನೊಂದು. ಬಜೆಟ್ ಐದು ಕೋಟಿ. ಸಂಗ್ರಹಣೆ ಒಂಬತ್ತು ಕೋಟಿ. Super hit. ಪರಮಾತ್ಮ ವರ್ಷ ಎರಡು ಸಾವಿರ ಹನ್ನೆರಡು. ಬಜೆಟ್ ಆರು ಕೋಟಿ. ಸಂಗ್ರಹಣೆ ಮೂವತ್ಮೂರು ಕೋಟಿ. ಹಿಟ್. ಅಣ್ಣ ಬಾಣ್ ವರ್ಷ ಎರಡು ಸಾವಿರ ಹನ್ನೆರಡು. ಬಜೆಟ್ ಏಳು ಕೋಟಿ. ಸಂಗ್ರಹಣೆ ಹನ್ನೆರಡು ಕೋಟಿ. ಹಿಟ್. ಯಾರೇ ಕೂಗದಲಿ ವರ್ಷ ಎರಡು ಸಾವಿರ ಹನ್ನೆರಡು. ಬಜೆಟ್ ಹತ್ತು ಕೋಟಿ. ಸಂಗ್ರಹಣೆ ಹನ್ನೆರಡು ಕೋಟಿ. ಸರಾಸರಿ. ನಿನ್ನಿಂದಲೇ ವರ್ಷ ಎರಡು ಸಾವಿರ ಹದಿನಾಲ್ಕು. ಬಜೆಟ್ ಹದಿನಾರು ಕೋಟಿ. ಸಂಗ್ರಹಣೆ ಹದಿನಾಲ್ಕು ಕೋಟಿ. ಫ್ಲಾಪ್. ಭವ ವರ್ಷ ಎರಡು ಸಾವಿರ ಹದಿನಾಲ್ಕು. ಬಜೆಟ್ ಹನ್ನೆರಡು ಕೋಟಿ. ಸಂಗ್ರಹಣೆ ಇಪ್ಪತ್ತೊಂದು ಕೋಟಿ. ಹಿಟ್. ಮೈತ್ರಿ ವರ್ಷ ಎರಡು ಸಾವಿರ ಹದಿನೈದು. ಬಜೆಟ್ ಇಪ್ಪತ್ತು ಕೋಟಿ. ಸಂಗ್ರಹಣೆ ಮೂವತ್ತೊಂಬತ್ತು ಕೋಟಿ. Super hit. Ranavikrama ವರ್ಷ ಎರಡು ಸಾವಿರ ಹದಿನೈದು. ಬಜೆಟ್ ಹದಿನಾರು ಕೋಟಿ. ಸಂಗ್ರಹಣೆ ಇಪ್ಪತ್ತು ಕೋಟಿ. ಹಿಟ್. ಚಕ್ರವ್ಯೂಹ ವರ್ಷ ಎರಡು ಸಾವಿರ ಹದಿನಾರು. ಬಜೆಟ್ ಹದಿನಾರು ಕೋಟಿ. ಸಂಗ್ರಹಣೆ ಇಪ್ಪತ್ನಾಲ್ಕು ಕೋಟಿ. ಹಿಟ್. ದೊಡ್ಡಮನೆ ಹುಡ್ಗ ವರ್ಷ ಎರಡು ಸಾವಿರ ಹದಿನಾರು. ಬಜೆಟ್ ಹದಿನೆಂಟು ಕೋಟಿ. ಸಂಗ್ರಹಣೆ ನಲವತ್ತೆರಡು ಕೋಟಿ. Super hit. ರಾಜ್ಕುಮಾರ ವರ್ಷ ಎರಡು ಸಾವಿರ ಹದಿನೇಳು. ಬಜೆಟ್ ಇಪ್ಪತ್ತು ಕೋಟಿ. ಸಂಗ್ರಹಣೆ ಎಪ್ಪತ್ತೈದು ಕೋಟಿ. All time blockbuster. Anjani Putra ವರ್ಷ ಎರಡು ಸಾವಿರ ಹದಿನೇಳು. ಬಜೆಟ್ ಹದಿನೇಳು ಕೋಟಿ. ಸಂಗ್ರಹಣೆ ನಲವತ್ಮೂರು ಕೋಟಿ. Super hit. ನಟ ಸಾರ್ವಭೌಮ ವರ್ಷ ಎರಡು ಸಾವಿರ ಹತ್ತೊಂಬತ್ತು. ಬಜೆಟ್ ಇಪ್ಪತ್ತೈದು ಕೋಟಿ. ಸಂಗ್ರಹಣೆ ನಲವತ್ತೈದು ಕೋಟಿ. ಹಿಟ್. ಯುವರತ್ನ ವರ್ಷ ಎರಡು ಸಾವಿರ ಇಪ್ಪತ್ತೊಂದು. ಬಜೆಟ್ ಇಪ್ಪತ್ತೈದು ಕೋಟಿ. ಸಂಗ್ರಹಣೆ ನಲವತ್ತು ಕೋಟಿ. ಹಿಟ್.
James ವರ್ಷ ಎರಡು ಸಾವಿರ ಇಪ್ಪತ್ತೆರಡು. ಬಜೆಟ್ ನಲವತ್ತೈದು ಕೋಟಿ. ಸಂಗ್ರಹಣೆ ಒಂದು ನೂರು ನಲವತ್ತು ಕೋಟಿ. All time blockbuster. ಗಂಧದ ಗುಡಿ ವರ್ಷ ಎರಡು ಸಾವಿರ ಇಪ್ಪತ್ತೆರಡು. ಬಜೆಟ್ ಹದಿನೈದು ಕೋಟಿ. ಸಂಗ್ರಹಣೆ ಮೂವತ್ಮೂರು ಕೋಟಿ. ಬ್ಲಾಕ್ಬಸ್ಟರ್. ಇದು ನಮ್ಮ ಕನ್ನಡದ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ ಸಿನಿ ಪ್ರಯಾಣದ ಸಣ್ಣ ನೋಟ. ಅವರ ಜೀವನ, ಅವರ ಚಿತ್ರಗಳು ಹಾಗೂ ಅವರ ನೆನಪು ಇವು ಸದಾಕಾಲ ನಮ್ಮ ಹೃದಯಗಳಲ್ಲಿ ಜೀವಂತವಾಗಿರುತ್ತವೆ. ನಿಮಗೆ ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.